ಗಣಪತಿ ವಿಸರ್ಜನೆ ಸಮಯ ಎಲ್ಲರೂ DJ ಮತ್ತು ಪಟಾಕಿಯನ್ನು ಯೂಸ್ ಮಾಡಿದ್ರೆ, ಆದರೆ ನಮ್ಮದು ವ್ಯಾಯಾಮ ಶಾಲೆ ಗಣಪತಿ ಯಾವತ್ತೂ ಕೂಡ ತುಂಬ ಸೈಲೆಂಟಾಗಿ ಹೋಗ್ತದೆ. ಇಕೋ ಫ್ರೆಂಡ್ಲಿ ಗಣಪತಿ ನಮ್ಮದು ಆ್ಯಕ್ಚುಲಿ. ನೋಡಿ, ಯಾವುದೇ ರೀತಿಯ ಚೆಂಡೆ ಇಲ್ಲ, ಪಟಾಕಿ ಸೌಂಡ್ ಇಲ್ಲ, DJ ಇಲ್ಲ. ತುಂಬ ಸೈಲೆಂಟಾಗಿ ಬೆಳಕಲ್ಲಿ ಕೂಡ ಮುಳಿಸ್ಬಿಡ್ತೀವಿ ನಾವು ಪ್ರತಿ ಸಲನೂ ಕೂಡ. ಇದು 52ನೇ ವರ್ಷ, ತುಂಬ ವಿಜೃಂಭಣೆಯಿಂದ ಮಾಡಿದ್ದೀವಿ. ಇಲ್ಲಿ ನೋಡಿ, ಇದು ಹೀಗೆ ಕ್ರಾಸ್ ಆಗಿ ಇಲ್ಲಿ ಹೊಳೆ ಇದೆ, ಈ ಕಡೆ ಹೋಗ್ತದೆ. ಈಗ ನಾವಿಲ್ಲೆಲ್ಲ ಟ್ರಾಫಿಕನ್ನು ಕಂಟ್ರೋಲ್ ಮಾಡಬೇಕು.
ಇವ ಯಾರೇ?
ಯಾವುದೇ ಸಭೆ ಸಮಾರಂಭ ಇದ್ರೆ ಇಂಥವರ ಅಧ್ಯಕ್ಷತೆ ಯಾವಾಗ ಇರ್ತದೆ? ಎಲ್ಲಿ ಹೋದ್ರೆ ಇದು ಮಾತ್ರ ತಪ್ಪುದಿಲ್ಲ ನೋಡಿ. ಮಾಡೋ ಕೆಲಸ ಏನಿಲ್ಲ, ಇದು ಮಾತ್ರ ನಿಯತ್ತಾಗಿ ಮಾಡ್ತಾನೆ ನನ್ನ ಮಗ. ಇದಕ್ಕೂ ಇದಕ್ಕೂ ಡಿಫ್ರೆನ್ಸ್. ನಮ್ಮದು ಒಂದು ಆನೆ ಐತಿ, ಆದ್ರೆ ಮುಂದೆ ನೋಡಿದ್ರೆ
ನೋಡ್ರ ಹಂದಿ.
ಅಪ್ಪಿ.
ನಮ್ಮ ಗಣಪತಿ ಬಿಡುವಾಗ ಯಾವ್ದು DJ ಇರೋದಿಲ್ಲ, ಆದ್ರೆ ಬೇರೆ ಗಣಪತಿ DJ use ಮಾಡ್ಕೊಂಡು ಡ್ಯಾನ್ಸ್ ಮಾಡ್ತಾರೆ ನಮ್ಮ ದೋಸ್ತರೆಲ್ಲ. ಎಲ್ಲ ಜನರೇಟರ್ ಸೌಂಡ್ ಕಂಡ್ರೆ ಸಾಕು, ಈ ನನ್ನ ಮಕ್ಕಳು. ಜನರೇಟರ್ ಸೌಂಡ್ ಇದ್ರೆ ಸಾಕು.
ಬರೀ ಇಂಥದೆಯಾ?
ಫಸ್ಟ್ ಅನುಮಾನ ಇವತ್ತು ಆಗುತ್ತಾ ಇಲ್ಲ.
ಅಯ್ಯೋ.
ಆಗತ್ತೆ ನಿನ್ನ ಹತ್ರ. ಫ್ರೆಂಡ್ಸ್, ಇನ್ನ ಮಕ್ಕಳು ಗಣಪತಿ ಮುಡ್ಸ್ಕೊಂಡ್ ಬಂದಾರೆ. ಇಲ್ಲಿ ನೋಡಿ, ಸ್ಪೀಕರ್ ಲೈನ್ ಹೊಡ್ಕೊಂತಾರೆ.
ಇದು ನಮ್ಮ ಗಣಪತಿ.
I tell you.
ಯಾರೇ ಬಂದ್ರು ಇದು ನಮ್ಮ ಗಣಪತಿ. ನಮ್ಮ ಗಣಪತಿ ಅಂತ ಹೇಳಿದ್ರೆ 52ನೇ ವರ್ಷದಿಂದ ಅದು ನಮ್ಮದೇ ಗಣಪತಿ. ಅದು ಬೇರೆ ಜಾಗ.
ಏನು ಸ್ಪೆಷಲ್, ಏನು ಸ್ಪೆಷಲ್ ನಮ್ಮ ಗಣಪತಿ?
ಸ್ಪೆಷಲ್ ಅಂತ ನಮ್ಮ ಗಣಪತಿ.
ಎಂತ ಸ್ಪೆಷಲ್? ಪಟಾಕಿ ಉಂಟಾ?
ಗಣಪತಿ.
DJ ಉಂಟಾ?
No DJ.
ಅಂಬರೀಶ್ದು ಹಳೇದು, ಅಕ್ಕಿ ಇಲ್ಲ, ಬೆಳೆ ಇಲ್ಲ.
ಚಂಡೆ ಉಂಟಾ?
ಚೆಂಡೆ ಅಂತ.
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಗಣೇಶ ಅಜಾನ ಬಾಹು, ಒಂದು ಕೈ ಐದು ಕೈ ಸಮಾನ ನಮ್ಮ ಗಣೇಶ ಗೌಡಂದು. ಅವನಿಗೆ.